ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚರಣ್ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ varahi ದೇವಿಯನ್ನು ಒಲಿಸಿಕೊಳ್ಳುವ ಪರಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. Varahi ದೇವಿಯನ್ನು ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿ varahi ಅಮ್ಮನ ಆಶೀರ್ವಾದ ದೊರಕುವ ರೀತಿ, ಯಾವ ರೀತಿ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, Varahi ದೇವಿಯನ್ನು ಸಂಪೂರ್ಣವಾಗಿ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಆರಾಧನೆ ಮಾಡುವವರನ್ನು ಎಂದಿಗೂ ಸಹ Varahi ದೇವಿ ಕೈಬಿಡುವುದಿಲ್ಲ. Varahi ದೇವಿಯನ್ನು ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ನಂಬಿಕೆಯಿಂದ ಆರಾಧನೆ ಮಾಡುತ್ತಾರೆ. ಆರಾಧನೆ ಮಾಡಿದವರು ಇಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಸ್ನೇಹಿತರೆ, Varahi ದೇವಿ ಒಂದು ಪ್ರಾಣಿಯ ರೂಪದ ಅವತಾರದಲ್ಲಿ ಇದ್ದಾಳೆ. Varahi ದೇವಿಯನ್ನು ನಾವು ಒಲಿಸಿಕೊಳ್ಳುವುದರ ಬಗ್ಗೆ ಸಂಪೂರ್ಣ ನಂಬಿಕೆ, ಶ್ರದ್ಧೆ, ಭಕ್ತಿ ಇರಬೇಕು. ಅನುಮಾನದಲ್ಲಿ ಯಾವುದೇ ದೇವರುಗಳನ್ನು ನಾವು ಪ್ರಾರ್ಥನೆ ಮಾಡುವುದಾಗಲಿ ಅಥವಾ ಬೇಡಿಕೊಳ್ಳುವುದಾಗಲಿ ಮಾಡಿದರೆ ಆ ದೇವರುಗಳ ಅನುಗ್ರಹ ನಮಗೆ ದೊರೆಯುವುದಿಲ್ಲ. ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀವಿ, ಆದರೂ ಕೂಡ ನಮಗೆ ಕಷ್ಟಗಳು ತಪ್ಪುತ್ತಿಲ್ಲ. ನಾವು ಗುಡಿ ಗೋಪುರಗಳನ್ನು ಸುತ್ತುತ್ತಿದ್ದೀವಿ, ನಮಗೆ ಇನ್ನೂ ಅತಿ ಹೆಚ್ಚಾಗಿ ಕಷ್ಟಗಳು ಬರುತ್ತಿವೆ. ಏನು ಮಾಡಬೇಕು ಅಂತ ನಮಗೆ ಯೋಚಿಸಲು ಸಹ ಆಗುತ್ತಿಲ್ಲ. ನಮಗೆ ಜೀವನವೇ ಸಾಕು ಅನ್ನುವಷ್ಟು ಕಷ್ಟಗಳು ನಮ್ಮನ್ನು ಕಾಡುತ್ತಿವೆ. ಇದರಿಂದ ಪರಿಹಾರ ಇಲ್ಲವಾ ಎನ್ನುವವರಿಗೆ Varahi ದೇವಿಯ ಆರಾಧನೆಯಿಂದ ಖಂಡಿತ ಪರಿಹಾರ ಇದೆ ಸ್ನೇಹಿತರೆ. Varahi ಅಮ್ಮನಿಗೆ ತುಂಬ ಇಷ್ಟವಾದ ವಾರ ಎಂದರೆ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಷ್ಟಮಿ, ಪಂಚಮಿ ಹಾಗೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ Varahi ಅಮ್ಮನನ್ನು ಆರಾಧನೆ ಮಾಡಬಹುದು. ನಮಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆವರೆಗೂ ಕಾಯಲು ಸಮಯವಿಲ್ಲ ಎನ್ನುವವರು ಮಂಗಳವಾರ, ಭಾನುವಾರ, ಶುಕ್ರವಾರ ಈ 3 ದಿನಗಳಲ್ಲೂ ಕೂಡ ಆ Varahi ಅಮ್ಮನನ್ನು ಆರಾಧನೆ ಮಾಡುತ್ತಾ ಬರಬಹುದು. ಪ್ರತ್ಯೇಕವಾಗಿ ಮನೆಯಲ್ಲಿ Varahi ಅಮ್ಮನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಪ್ರತಿನಿತ್ಯಲೂ ಕೂಡ ಪೂಜಿಸುತ್ತಾ ಬರಬಹುದು ಸ್ನೇಹಿತರೆ. ವಾರಗಳಲ್ಲಿ ಮಾತ್ರ Varahi ಅಮ್ಮನನ್ನು ಆರಾಧನೆ ಮಾಡಬೇಕು ಅಂತ ಏನೂ ಇಲ್ಲ. ಪ್ರತಿನಿತ್ಯ ಕೂಡ Varahi ದೇವಿಯನ್ನು ಆರಾಧನೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಾಗೂ ಮನೆಯಲ್ಲಿ ಅಷ್ಟು ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ ಸ್ನೇಹಿತರೆ, ನಿಮಗೆ ಎಂಥದ್ದೇ ಕಷ್ಟಗಳಿರಲಿ, ಎಲ್ಲ ಕಷ್ಟಗಳನ್ನು Varahi ದೇವಿ ಅದನ್ನು ನಿಮ್ಮ ಕಷ್ಟಗಳನ್ನು ಕರಗಿಸಿ ಪ್ರತಿಯೊಂದು ಕೆಲಸಗಳಲ್ಲೂ ಏಳಿಗೆ ಉಂಟಾಗುವ ರೀತಿ ನಿಮಗೆ ಅನುಗ್ರಹಿಸುತ್ತಾಳೆ.
ಇನ್ನು ವಿಗ್ರಹ ಹಾಗೂ ಫೋಟೋವನ್ನು ಇಟ್ಟುಕೊಂಡು ಅಮ್ಮನನ್ನು ಆರಾಧನೆ ಮಾಡುತ್ತಾ ಬರಬೇಕು ಸ್ನೇಹಿತರೆ. ನೀವು Varahi ಅಮ್ಮನನ್ನು ಆರಾಧನೆ ಮಾಡುವಾಗ ಮಾಂಸಾಹಾರವನ್ನು ತ್ಯಜಿಸಬೇಕಾಗುತ್ತದೆ. Varahi ಅಮ್ಮನ ಫೋಟೋ ಅಥವಾ ವಿಗ್ರಹ ಇಲ್ಲದಿದ್ದಲ್ಲಿ ಒಂದು ಪ್ರತ್ಯೇಕವಾದ ತುಪ್ಪದ ದೀಪವನ್ನು ಹಚ್ಚಿ ಅದಕ್ಕೆ ನಾನಾ ರೀತಿಯ ಪುಷ್ಪಗಳಿಂದ ಅಲಂಕಾರವನ್ನು ಮಾಡುತ್ತಾ ಸುಗಂಧ ದ್ರವ್ಯಗಳಿಂದ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಅಮ್ಮನಿಗೆ ಪ್ರಿಯವಾದಂತಹ ಕೋಸಂಬರಿ ಹಾಗೂ ಪಾನಕವನ್ನು ನೈವೇದ್ಯವನ್ನಾಗಿ ಇಟ್ಟು ಪ್ರತಿನಿತ್ಯ Varahi ದೇವಿಯನ್ನು ಪೂಜಿಸುತ್ತಾ ಬನ್ನಿ ಸ್ನೇಹಿತರೆ. ಎಂಥದ್ದೇ ಕಷ್ಟಗಳಿದ್ದರೂ ಕೂಡ Varahi ದೇವಿ ಆ ಕಷ್ಟಗಳನ್ನು ಮಂಜಿನಂತೆ ಕರಗಿಸಿ ನಿಮ್ಮ ಜೀವನದಲ್ಲಿ ಅಷ್ಟ ಐಶ್ವರ್ಯಗಳು ಸಿಗುವ ರೀತಿ ಅನುಗ್ರಹಿಸುತ್ತಾಳೆ. ಹಾಗೂ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕೆಲವು ಕಲ್ಮಶಗಳನ್ನು ಕೂಡ ತೆಗೆದು ಹಾಕಿ ನಿಮ್ಮ ಮನೆಯಲ್ಲಿ ನೆಮ್ಮದಿ ಹಾಗೂ ಶಾಂತಿ ನೆಲೆಸುವ ರೀತಿ ಅನುಗ್ರಹಿಸುತ್ತಾಳೆ ಸ್ನೇಹಿತರೆ. ಇನ್ನು Varahi ದೇವಿಯನ್ನು ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಆರಾಧನೆ ಮಾಡುವುದನ್ನು ನೀವು ಕಲಿತುಕೊಳ್ಳಿ ಸ್ನೇಹಿತರೆ. ಏಕೆಂದರೆ ದೇವತೆಗಳಿಗೆ ತುಂಬ ಪ್ರಿಯವಾದಂತಹ ಗಳಿಗೆ ಎಂದರೆ ಅದು ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತ ಎಂದರೆ ಬೆಳಗಿನ ಜಾವ 3:30ರಿಂದ 5:30ರೊಳಗೆ, ಅಷ್ಟರೊಳಗೆ ದೇವರುಗಳನ್ನು, Varahi ದೇವಿ ಅಂತ ಅಲ್ಲ ಸ್ನೇಹಿತರೆ, ಎಲ್ಲ ದೇವರುಗಳನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದರೆ ನಮಗೆ ಹೆಚ್ಚಿನ ಲಾಭಗಳನ್ನು ನಾವು ನಮ್ಮ ಜೀವನದಲ್ಲಿ ಪಡೆಯಬಹುದು. ಹಾಗೂ Varahi ದೇವಿಯ ತುಂಬ ಪವರ್ಫುಲ್ ಆದಂತಹ ಮಂತ್ರಗಳನ್ನು ಈಗಾಗಲೇ ತಿಳಿಸಿಕೊಟ್ಟಿದ್ದೀನಿ. ಆ ಮಂತ್ರಗಳನ್ನು ಕೂಡ ಪಠಣೆ ಮಾಡುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಅನುಕೂಲಗಳನ್ನು ನೀವು ಕಾಣುತ್ತಾ ಹೋಗುತ್ತೀರಾ. ಎಷ್ಟೋ ಜನರಿಗೆ 2 ದಿನಕ್ಕೆ ಅವರ ಅಂದುಕೊಂಡಂತಹ ಕೆಲಸಗಳು ಆಗುತ್ತವೆ. ಇನ್ನು ಎಷ್ಟೋ ಜನಕ್ಕೆ 15 ದಿವಸ, ತಿಂಗಳು, ಇದೇ ರೀತಿ ನೀವು ಯಾವ ರೀತಿ ನಂಬುತ್ತೀರಾ ಅಷ್ಟು ಬೇಗ ಕೆಲಸಗಳು ಆಗುತ್ತವೆ ಸ್ನೇಹಿತರೆ. ಮೊದಲು ನಮಗೆ ದೇವರ ಮೇಲೆ ನಂಬಿಕೆ ಇರಬೇಕು. ನಾವು ಮಾಡುವ ಕೆಲಸದ ಮೇಲೆ ನಮಗೆ ಶ್ರದ್ಧೆ ಭಕ್ತಿ ಇದ್ದರೆ ಖಂಡಿತ ನಮ್ಮ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಈಗ ಪೂಜೆ ಪುನಸ್ಕಾರಗಳಿಂದ ನಮ್ಮ ಕೆಲಸಗಳು ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ ಸ್ನೇಹಿತರೆ. ಶುರು ಮಾಡುವ ಮೊದಲೇ ಈ ಕೆಲಸ ನಮ್ಮಿಂದ ಆಗುತ್ತಾ ಅಥವಾ ಈ ಕೆಲಸದಿಂದ ನನಗೆ ಅನುಕೂಲ ಆಗುತ್ತಾ, ಈ ಕೆಲಸದಲ್ಲಿ ಹೆಚ್ಚಿನ ಸಂಭಾವನೆ ಸಿಗುತ್ತಾ ಅನ್ನುವ ಅನುಮಾನವನ್ನು ಇಟ್ಟುಕೊಂಡು ಯಾವ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇದ್ದರೆ ಮಾತ್ರ ಆ ಕೆಲಸಗಳಿಗೆ ಕೈ ಹಾಕಿ ಸ್ನೇಹಿತರೆ. Varahi ದೇವಿಯನ್ನು ನಂಬಿ ನೋಡಿ, ನಿಮ್ಮ ಜೀವನ ಅದ್ಭುತವಾಗುತ್ತದೆ ಸ್ನೇಹಿತರೆ. ಎಷ್ಟೋ ತುಂಬ ಜನ, ತುಂಬ ತುಂಬ ದೊಡ್ಡ ವ್ಯಕ್ತಿಗಳು ಕೂಡ Varahi ದೇವಿಯನ್ನು ಪ್ರತಿನಿತ್ಯ ಆರಾಧನೆ ಮಾಡುತ್ತಾರೆ.
ಆರಾಧನೆ ಮಾಡುವಾಗ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಇರಬಾರದು ಸ್ನೇಹಿತರೆ. ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಇಟ್ಟುಕೊಂಡು ದೇವರ ಆರಾಧನೆ ಮಾಡಬಾರದು. ಪ್ರತ್ಯೇಕವಾದ ಸಮಯದಲ್ಲಿ ಪ್ರತ್ಯೇಕವಾದ ಮಂತ್ರಗಳನ್ನು ಪಠಿಸುತ್ತಾ ದೇವರನ್ನು ಒಲಿಸಿಕೊಳ್ಳುವ ಪರಿಯ ಬಗ್ಗೆ ಯೋಚನೆ ಮಾಡುತ್ತಾ ಬನ್ನಿ. ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ನಿಮಗೆ ಎಂತಹ ತೊಂದರೆ ಇದ್ದರೂ ಕೂಡ ಆ ತೊಂದರೆಯಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಹಾಗೆ Varahi ದೇವಿಯ ದೇವಾಲಯಗಳಿಗೆ ಆದಷ್ಟು ಭೇಟಿ ಕೊಡಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. Varahi ದೇವಿಯ ದೇವಾಲಯಕ್ಕೆ ಭೇಟಿ ಕೊಡಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲೇ Varahi ದೇವಿಯ ಆರಾಧನೆ ಮಾಡುತ್ತಾ ಬಂದರೂ ಕೂಡ ನಿಮ್ಮ ಕನಸಿನಲ್ಲಿ Varahi ದೇವಿ ಅಮ್ಮ ಪ್ರತ್ಯಕ್ಷವಾಗಿ ನೀವು ಬೇಡಿಕೊಂಡಂತಹ ವರಗಳನ್ನು ಕರುಣಿಸುತ್ತಾಳೆ. ಇನ್ನು ಹೆಚ್ಚಾಗಿ ಅಚ್ಚುಕಟ್ಟಾಗಿ ಮನೆಯನ್ನು ಇಟ್ಟುಕೊಳ್ಳಿ. ಹಾಗೂ ಮೈಲಿಗೆ ಆಗಿರುವಂತಹ ಬಟ್ಟೆಗಳನ್ನು ಎಲ್ಲಿ ಬೇಕಲ್ಲಿ ಬಿಸಾಡಬಾರದು ಸ್ನೇಹಿತರೆ. ಮನೆಯನ್ನು ಒರೆಸುವಾಗ ಅಥವಾ ನಿಮ್ಮ ದೇವರ ಕೋಣೆಯನ್ನು ಒರೆಸುವಾಗ ಸ್ವಲ್ಪ ಅರಿಶಿಣ ಹಾಗೂ ಸ್ವಲ್ಪ ಉಪ್ಪು, ಸ್ವಲ್ಪ ಗಂಜಲವನ್ನು ಹಾಕಿಕೊಂಡು ನಿಮ್ಮ ಮನೆ ಅಥವಾ ನಿಮ್ಮ ದೇವರ ಕೋಣೆಯನ್ನು ಒರೆಸಿಕೊಳ್ಳಿ. ಇನ್ನು Varahi ದೇವಿಯನ್ನು ಪೂಜೆ ಮಾಡುವಾಗ ಹೆಣ್ಣು ಮಕ್ಕಳು ಮುಟ್ಟಾದ ಸಮಯದಲ್ಲಿ 9 ದಿನಗಳ ಕಾಲ Varahi ದೇವಿಯನ್ನು ಆರಾಧನೆ ಮಾಡಬಾರದು. Varahi ದೇವಿಗೆ ಪ್ರಿಯವಾದ ಪುಷ್ಪಗಳನ್ನು ಮಲ್ಲಿಗೆ, ಕನಕಾಂಬರ, ಕಾಕಟ ಅಥವಾ ಸುಗಂಧಭರಿತವಾದ ಇನ್ನು ಪರಿಮಳಭರಿತವಾದ ಊದುಬತ್ತಿಗಳನ್ನು, ಕರ್ಪೂರಗಳನ್ನು ಹಚ್ಚಿ. ಇದರಿಂದ Varahi ದೇವಿ ಅತಿ ಆಕರ್ಷಿತವಾಗುತ್ತಾರೆ ಹಾಗೂ ನಿಮ್ಮ ಜೀವನದಲ್ಲಿ ಅತಿ ಬೇಗವಾಗಿ ನಿಮ್ಮನ್ನು Varahi ದೇವಿ ಅನುಗ್ರಹಿಸುತ್ತಾರೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಈ ಮಾಹಿತಿಯನ್ನು ಹೆಚ್ಚಾಗಿ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.